आप देख रहे हैं SAHARA SPEED NEWS.
ಬೆಳಗಾವಿಯ ಬಾಕ್ಸೈಟ್ ರಸ್ತೆಯಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಎರಡು ತುಂಡಾಯಿತು, ತಪ್ಪಿದ ಸಾವು,ನೋವು. ಮತ್ತೆ ಟ್ರಾಫಿಕ್ ಪೊಲೀಸರ ವೈಫಲ್ಯ. ಕಬ್ಬು ತುಂಬಿ ಸಾಗಿಸುತ್ತಿದ್ದ ವಾಹನಗಳು ಬೆಳಗಾವಿಯ ಪ್ರಮುಖ ರಸ್ತೆಗಳಲ್ಲಿ ಉರುಳಿ ಬೀಳುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಒಂದು ತಿಂಗಳ ಹಿಂದೆ ಬೆಳಗಾವಿ ಹಿಂಡಲಗಾ ರಸ್ತೆಯ ಗಣಪತಿ ದೇವಸ್ಥಾನದ ಬದಿಗೆ ಟ್ರಕ್ಕೊಂದು ಉರುಳಿ ಬಿದ್ದು ಇಬ್ಬರು ಬೈಕ್ ಸವಾರರು ಗಾಯಗೊಂಡು ಪಾರಾಗಿದ್ದರು. ಇಂದು ಶನಿವಾರ ಸಂಜೆ ಹನುಮಾನ ನಗರದ ಸರ್ಕಲ್ನಿಂದ ಬಾಕ್ಸೈಟ್ ರಸ್ತೆಗೆ ಹೋಗುವ ಇಳಿಜಾರಿನ ಡಬಲ್ ರಸ್ತೆಯ ಮೂಲಕ ಹೋಗುತ್ತಿದ್ದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಬಾಕ್ಸೈಟ್ ರಸ್ತೆಯಲ್ಲಿ ಉರುಳಿ ಟ್ರೇಲರ್ ಹಾಗೂ ಮುಂಭಾಗ ಬೇರ್ಪಟ್ಟವು. ಈ ಘಟನೆ ನಡೆದಾಗ ರಸ್ತೆಯಲ್ಲಿ ಹತ್ತಾರು ವಾಹನಗಳು ಸಂಚರಿಸುತ್ತಿದ್ದವು. ಆದರೆ ಟ್ರ್ಯಾಕ್ಟರ್ ಉರುಳಿತ್ತಿದ್ದುದನ್ನು ನೋಡಿದ ಜನರು ಗಾಬರಿಯಾಗಿ ದಿಕ್ಕಾಪಾಲಾಗಿ ಓಡಿ ಪಾರಾದರು. ಟ್ರ್ಯಾಕ್ಟರ್ ರಸ್ತೆಯ ಬದಿಗೆ ಬಿತ್ತು. ಅನೇಕ ವಾಹನಗಳು, ಜನರು ಸ್ವಲ್ಪದರಲ್ಲಿಯೇ ಪಾರಾದರು. ಆಗಿದ್ದು ಇಷ್ಟು. ಹಿಂಡಲಗ ಕಡೆಯಿಂದ ಬಂದ ಈ ಟ್ರ್ಯಾಕ್ಟರ್ ಅನ್ನು ಗಣಪತಿ ದೇವಸ್ಥಾನ ಅಥವಾ ಮಹಾತ್ಮ ಗಾಂಧಿ ಪ್ರತಿಮೆಯಿರುವ ವೃತ್ತದಿಂದ ಹಿಂದಕ್ಕೆ ಕಳಿಸಲಾಗಿದೆ. ಆಗ ಚಾಲಕ ದೇವಸ್ಥಾನದ ಹಿಂಬದಿಯ ಡಬಲ್ ರಸ್ತೆಯ ಮೂಲಕ ಹಾಯ್ದು ಹನುಮಾನ ನಗರ ವೃತ್ತದ ಮೂಲಕ ಇಳಿಜಾರಿನ ಡಬಲ್ ರಸ್ತೆಯಲ್ಲಿ ಸಾಗುವಾಗ ಅಪಘಾತವಾಗಿದೆ. ಕಬ್ಬು ತುಂಬಿದ ಲಾರಿ ಅಥವಾ ಟ್ರ್ಯಾಕ್ಟರ್ಗಳನ್ನು ಹಿಂಡಲಗಾದಿಂದಲೇ ಬಾಕ್ಸೈಟ್ ರಸ್ತೆಯತ್ತ ತಿರುವಿದ್ದರೆ ಇಂಥ ಅಪಘಾತಗಳನ್ನು ತಪ್ಪಿಸಬಹುದಾಗಿದೆ. ಅದರಂತೆ ಕಿತ್ತೂರು ಚೆನ್ನಮ್ಮ ವೃತ್ತದ ಮೂಲಕ ಹಿಂಡಲಗಾ ಕಡೆಗೆ ಹೋಗುವ ಕಬ್ಬಿನ ವಾಹನಗಳನ್ನು ಸಹ ನಗರದಲ್ಲಿ ಬಿಡದೆ ಇಂಡಾಲ್ ವೃತ್ತದಿಂದಲೇ ಬಾಕ್ಸೈಟ್ ರಸ್ತೆಯತ್ತ ತಿರುವಬೇಕು. ಆದರೆ ಇಂದಿಗೂ ಹಿಂಡಲಗಾ ರಸ್ತೆಯ ಮೂಲಕವೇ ವಾಹನಗಳು ಹೋಗುವುದನ್ನು ನಿತ್ಯವೂ ಕಾಣಬಹುದಾಗಿದೆ. ಭಾರೀ ಅಪಘಾತವೊಂದು ಸಂಭವಿಸಿದಾಗಲೇ ಪೊಲೀಸರು ಕಣ್ಣು ತೆರೆಯುತ್ತಾರೆಯೇ ಎಂದು ಬೆಳಗಾವಿ ನಾಗರಿಕರು ಕೇಳುತ್ತಿದ್ದಾರೆ. ವರದಿ: Lakshman Ashtekar, sub editor, Sahara Speed News, Belagavi.